ನಾನು ಲಕ್ಷ್ಮಿ, ಏಳನೇ ತರಗತಿ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಳಗೋ. ನಾನು ಇಂದು ದೇಶ ಅನ್ಯದೇಶ ಪದಗಳು ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಪದಗಳು ದೇಶ ಅನ್ಯದೇಶ ಪದಗಳು. ಯಾವುದೇ ಭಾಷೆ ಆಗಲಿ, ಅದು ತನ್ನ ಸುತ್ತಮುತ್ತಣ ಭಾಷೆಗಳ ಸಂಪರ್ಕದಿಂದಾಗಿ ಬೇರೆ ಭಾಷೆಗಳ ಪದಗಳನ್ನು ತನ್ನ ತೆಕ್ಕೆಗೆ ಸೇರಿಕೊಂಡು ಬೆಳೆಯುತ್ತದೆ. ಇದು ಭಾಷಿಕ ಸಹಜ ಕ್ರಿಯೆ. ಭಾಷೆ ಎಂಬುದು ನಿಂತ ನೀರಲ್ಲ, ಅದು ತನ್ನ ಸಂಪರ್ಕಕ್ಕೆ ಸಿಕ್ಕುವ ಬೇರೆ ಭಾಷೆಗಳಿಂದ ಬಂದ ಪದಗಳನ್ನು ಸ್ವೀಕರಿಸಿ ಬಳಸುತ್ತದೆ. ಹಾಗೆಯೇ ಪ್ರತಿಯೊಂದು ಭಾಷೆಯಲ್ಲೂ ಅದರದೇ ಆದ ಮೂಲ ಪದಗಳು ಹಾಗೂ ಬೇರೆ ಭಾಷೆಗಳಿಂದ ಬಂದ ಪದಗಳಾಗಿರುತ್ತವೆ. ಒಂದು ಭಾಷೆಯ ಮೂಲ ಪದಗಳನ್ನು ದೇಶ ಪದ ಎಂತಲೂ, ಬೇರೆ ಭಾಷೆಗಳಿಂದ ಬಂದ ಪದಗಳನ್ನು ಅನ್ಯದೇಶ ಪದವೆಂತಲೂ ಕರೆಯುತ್ತಾರೆ. ಕನ್ನಡದಲ್ಲಿ ಮೂಲ ಪದಗಳು ದೇಶ ಪದಗಳೆನಿಸಿವೆ. ಕನ್ನಡದಲ್ಲಿ ಸಂಸ್ಕೃತ, ಪಾರ್ಸಿ, ಪೋರ್ಚುಗೀಸ್, ಇಂಗ್ಲಿಷ್, ಉರ್ದು ಇತ್ಯಾದಿ ಭಾಷೆಗಳಿಂದಲೂ ಸಾಕಷ್ಟು ಪದಗಳು ಬಂದಿವೆ. ಇವುಗಳಲ್ಲಿ ಸಂಸ್ಕೃತದಿಂದ ಬಂದಿರುವ ಪದಗಳನ್ನು ಹೊರತುಪಡಿಸಿ ಉಳಿದ ಭಾಷೆಗಳಿಂದ ಬಂದಿರುವ ಪದಗಳನ್ನು ಅನ್ಯದೇಶೀಯ ಪದಗಳೆಂದು ಕರೆಯುತ್ತಾರೆ. ಸಂಸ್ಕೃತ ಸಂಸ್ಕೃತದಿಂದ ಬಂದಿರುವ ಪದಗಳನ್ನು ತದ್ಭವವೆಂತಲೂ ಕರೆಯುತ್ತಾರೆ. ದೇಶ್ಯ ಪದ ಎಂದರೇನು? ದೇಶ್ಯ ಪದ ಎಂದರೆ ಆಯಾ ಭಾಷೆಯ ಮೂಲ ಸ್ವಂತ ಪದಗಳೇ ದೇಶ ಪದಗಳು. ಕನ್ನಡ ಕನ್ನಡ ಭಾಷೆಯ ದೇಶ ಪದಗಳು ಸಂಖ್ಯಾಪದಗಳು. ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಅಂಕಿ ಸಂಖ್ಯೆಗಳು ಕನ್ನಡದ ದೇಶ ಪದಗಳಾಗಿರುತ್ತವೆ. ಸಾ ಆದರೆ ಸಾವಿರ ಕನ್ನಡ ಪದವಲ್ಲ, ಅದು ಸಂಸ್ಕೃತ ಪದ. ಹೀಗೆ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಅಂಕಿ ಸಂಖ್ಯೆಗಳು ಕನ್ನಡದ ದೇಶ ಪದಗಳಾಗಿರುತ್ತವೆ. ದೇಹದ ಅಂಗಗಳ ಹೆಸರು ಕೈ, ಕಾಲು, ಬಾಯಿ, ತಲೆ, ಹೊಟ್ಟೆ, ಕಾಲ್ ಕಾಲು, ಬೆನ್ನು ಇತ್ಯಾದಿ. ಹೀಗೆ ಇಲ್ಲಿ ದೇಹದ ಅಂಗಗಳ ಹೆಸರು ಕೂಡ ಕನ್ನಡದ ದೇಶ ಪದಗಳಾಗಿರುತ್ತವೆ. ಸಂಬಂಧವಾಚಕಗಳು ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಮಾವ, ಭಾವ, ಅಣ್ಣ, ತಂಗಿ, ತಮ್ಮ ಇತ್ಯಾದಿ. ಹೀಗೆ ಇಲ್ಲಿ ಸಂಬಂಧಗಳು ಕುರಿತು ತಿಳಿಸುವ ಶಬ್ದಗಳು ಕೂಡ ಕನ್ನಡದ ದೇಶ ಪದಗಳು. ಪ್ರಾಣಿಗಳು ಎತ್ತು, ಎಮ್ಮೆ, ಕುದುರೆ, ಆಕಳು, ಕೋಳಿ, ಇಲಿ, ಹಾವು ಇತ್ಯಾದಿ. ಹೀಗೆ ಇಲ್ಲಿ ಪ್ರಾಣಿಗಳು ಕೂಡ ಕನ್ನಡದ ದೇಶ ಪದಗಳು. ಪದಾರ್ಥಗಳು ಬಾಗಿಲು, ಉಪ್ಪು, ಹಾಲು, ಕಿಟಕಿ, ಚೀಲಕ ಇತ್ಯಾದಿ. ಹೀಗೆ ಇಲ್ಲಿ ಪದಾರ್ಥಗಳು ಕೂಡ ಕನ್ನಡದ ದೇಶ ಪದಗಳು. ಧಾತುಗಳು ತಿನ್ನು, ಹೋಗು, ಕೇಳು, ಬಿಡು ಇತ್ಯಾದಿ. ಹೀಗೆ ಇಲ್ಲಿ ತಿ ಧಾತುಗಳು ಕೂಡ ಕನ್ನಡದ ದೇಶ ಪದಗಳು. ಸರ್ವನಾಮಗಳು ನಾನು, ಅವನು, ನೀನು, ಅವಳು, ಅದು, ಅವು, ಅವರು ಇತ್ಯಾದಿ. ಹೀಗೆ ಇಲ್ಲಿ ಸರ್ವನಾಮಗಳು ಕೂಡ ಕನ್ನಡದ ದೇಶ ಪದಗಳು. ಇತರ ಕನ್ನಡ ಭಾಷೆಯ ದೇಶ ಪದಗಳು ನೆಲ, ಹೊಲ, ಅಕ್ಕಿ, ಕಲ್ಲು, ಹೇಳು, ಕೇಳು, ಕೆಟ್ಟ, ತಗ್ಗು, ಸುಮ್ಮನೆ, ಮೆಲ್ಲಗೆ, ತಿಳುವಳಿಕೆ, ಹೊಂದಿಕೆ, ನಡತೆ, ಬೆಲ್ಲ, ನೀರು.
ಬೆಲ್ಲ ನೀರು, ಆಟ ಕಲಿಸು ಇತ್ಯಾದಿ. ಅನ್ಯದೇಶೀಯ ಪದಗಳು ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಒಂದು ಭಾಷೆ ಹರಡಿಕೊಂಡಿರುತ್ತದೆ. ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ಕನ್ನಡ ರೂಢಿಯಾಗಿದೆ. ಈ ದೇಶ ಭಾಷೆಯನ್ನು ಆಡುವವರಿಗೆ ಬೇರೆ ಭಾಷೆಗಳನ್ನು ಆಡುವವರ ಹಲವು ವಿಧಗಳಲ್ಲಿ ಸಂಪರ್ಕ ಉಂಟಾಗುತ್ತದೆ. ಹೊರಗಿನಿಂದ ಅವರು ಬಂದು ಇವರ ಸಂಗಡ ವ್ಯಾಪಾರ ಮಾಡಬಹುದು ಅಥವಾ ಇವರ ದೇಶವನ್ನು ಗೆದ್ದು ಆಳಬಹುದು ಅಥವಾ ಇಲ್ಲೇ ಮನೆ ಮಾಡಿಕೊಂಡು ನೆಲೆಸಬಹುದು. ಇಂಥ ಸಂದರ್ಭದಲ್ಲಿ ಹಲ ಕೆಲವು ಅವರ ಭಾಷೆಗಳಿಂದ ಶಬ್ದಗಳು ದೇಶ ಭಾಷೆಗೆ ಸೇರಿ ಹೋಗುತ್ತವೆ. ಹೀಗೆ ಹೊರಗಿನ ಬಂದ ಒಂದು ಭಾಷೆಗೆ ಸೇರುವ ಪದಗಳೇ ಅನ್ಯದೇಶೀಯ ಪದಗಳೆಂದು ಹೆಸರು. ಅನ್ ಅನ್ಯದೇಶೀಯ ಪದ ಎಂದರೇನು? ಅನ್ಯದೇಶೀಯ ಪದ ಎಂದರೆ ಭಾ ಹೊರ ಬೇರೆ ಭಾಷೆಗಳಿಂದ ಬಂದ ಪದಗಳನ್ನು ಅನ್ಯದೇಶೀಯ ಪದಗಳೆಂದು ಕರೆಯುತ್ತಾರೆ. ಸಂಸ್ಕೃತದಿಂದ ಹೊರ ಸಂಸ್ಕೃತವನ್ನು ಹೊರತುಪಡಿಸಿ ಇತರ ಭಾಷೆಗಳಿಂದ ಕನ್ನಡ ಭಾಷೆಗೆ ಬಂದಿರುವ ಪದಗಳನ್ನು ಎರವಲು ಬ ಎರವಲು ಪದಗಳೆಂದು ಕರೆಯುತ್ತಾರೆ. ವಿವಿಧ ಭಾಷೆಗಳಿಂದ ಬಂದಿರುವ ಎರವಲು ಪದಗಳನ್ನು ಗಮನಿಸೋಣ. ಕನ್ನಡಕ್ಕೆ ಬಂದ ಅನ್ಯದೇಶೀಯ ಪದಗಳಿಗೆ ಕೆಲವು ಉದಾಹರಣೆಗಳು. ಪೋರ್ಚುಗೀಸ್ನಿಂದ ಕನ್ನಡಕ್ಕೆ ಬಂದ ಪದಗಳು ಅಲಮಾರು, ಸಾಬೂನು, ಪಾದ್ರಿ, ಬಟಾಣಿ, ಅನಾನಸು, ಇಸ್ತ್ರಿ, ಮೇಜು ಇತ್ಯಾದಿ. ಪರ್ಷಿಯನ್ನಿಂದ ಕನ್ನಡಕ್ಕೆ ಬಂದ ಪರ್ಷಿಯನ್ನಿಂದ ಕನ್ನಡಕ್ಕೆ ಬಂದ ಪದಗಳು ದಿವಾನ, ಸರ್ದಾರ, ದೌಲತ್ತು, ಸರ್ಕಾರ, ತಹಶೀಲ್ದಾರ ಇತ್ಯಾದಿ. ಉರ್ದುಯಿಂದ ಕನ್ನಡಕ್ಕೆ ಬಂದ ಪದಗಳು ಖರ್ಜೂರ್, ಮೊಹರಂ, ಸರ್ ಸೂರ ಸೂರತ್, ಜರೂರ್, ಜಿಂದಾ ಇತ್ಯಾದಿ. ಪರ್ಸೋ ಪಾರ್ಸೋ ಅರಬಿಕ್ನಿಂದ ಕನ್ನಡಕ್ಕೆ ಬಂದ ಪದಗಳು ಜಮೀನು, ಸರ್ಕಾರ, ರೈತ, ಚುನಾವಣೆ, ಮಂಜೂರು, ದರ್ಬಾರು, ಅಸಲು, ನಕಲು, ರಸ್ತೆ ಇತ್ಯಾದಿ. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದ ಪದಗಳು ಲಾಯರ್, ಬ್ಯಾಂಕು, ಎಕರೆ, ಪ್ಲೇಗು, ನಂಬರು, ಮೈಲಿ, ಕಾಡು, ಫೀಜು, ಕಾಲೇಜು, ಸ್ಕೂಲು, ಬೆ ಬುಕ್ಕು, ಪೆನ್ನು, ಹಾರ್ಮೋನಿಯಂ, ಹೋಟೆಲ್ ಇತ್ಯಾದಿ. ಹಿಂದೂಸ್ತಾನಿಯಿಂದ ಕನ್ನಡಕ್ಕೆ ಬಂದ ಪದಗಳು ಅರ್ಜಿ, ಕಚೇರಿ, ತಯಾರ್, ಸತ್ಕಾರ, ಕಾರ್ಖಾನೆ, ಜಮೀನು, ರೈತ, ಚುನಾವಣೆ, ಕಾನೂನು ಇತ್ಯಾದಿ.